ಸರ್ವಿಸ್ ರಸ್ತೆ ಇಲ್ಲದೆ ಈ ಒಂದು ರಸ್ತೆಗಳಿಗೆ ಸಾರ್ವಜನಿಕರಿಂದ ಹಣವನ್ನು ಸಂಗ್ರಹಣೆ ಮಾಡಿ ನಾವು ಕಷ್ಟಪಟ್ಟು ಕಟ್ಟುವಂತ ತೆರಿಗೆಯಿಂದ ನಿರ್ಮಾಣ ಮಾಡಿದಂಥ ಈ ರಸ್ತೆಗೆ ಮೈಸೂರು ನಂಜನಗೂಡು ಮುಖ್ಯ ರಸ್ತೆಗೆ ಮಧ್ಯದಲ್ಲಿ ಟೋಲ್ ಸಂಗ್ರಹಣೆ ಮಾಡ್ತಿರ್ತಕ್ಕಂಥದ್ದು ಕೆರೆ ಐತೆ ಕೆರೆಗೆ ಒಂದು ತಡೆಗೋಡೆ ಇಲ್ಲ ನಿಮ್ ಜನ್ಮಕ್ ಬೆಂಕ್ಯಾಕವ್ರೆ ಇತ್ತು ನಿಮ್ ಜನ್ಮಕ್ ಬೆಂಕ್ಯಾಕ ಈ ಕೆರೆಗೆ ಒಂದು ತಡೆಗೋಡೆ ಇಲ್ಲ ನೂರಾರು ಜನ ನಿಮ್ಮ ಜನ್ಮಕ್ಕೆ ಬೆಂಕಾಕ ರೇ ಏ ಅವಿವೇಕಿಗಳೇ ಏ ರಸ್ತೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ತಡೆಗೋಡೆ ಇಲ್ಲ ಮುಂದೆ ನೋಡಿ ಟೋಲ್ ಸಂಗ್ರಹಣೆ ಯಾವ ರೀತಿ ಹಗಲು ದರೋಡೆ ಮಾಡ್ತಾರೆ ಅಂತ ತೋರಿಸ್ತೀವಿ ನೋಡ್ರಪ್ಪ ನಾವು ನೀವೆಲ್ಲರೂ ಕಟ್ಟಿದಂತ ತೆರಿಗೆಯಿಂದ ಮೈಸೂರು ನಂಜನಗೂಡು ಮುಖ್ಯ ರಸ್ತೆಯನ್ನ ನಿರ್ಮಾಣ ಮಾಡಿ ಇವತ್ತು ಅದಕ್ಕೆ ಟೋಲ್ ನ ನಿರ್ಮಿಸಿ ಅಗಲು ದರೋಡೆ ಮಾಡ್ತಾ ಇದ್ದಾರೆ ನೋಡಿ ಎಷ್ಟೊಂದು ವಾಹನಗಳು ನಿಂತಿದೆ ಜನಸಾಮಾನ್ಯರು ಕಾಂಗ್ರೆಸ್ ಬಿ ಜೆ ಪಿ ಜೆ ಡಿ ಎಸ್ಸು ಇವರು ನಮ್ಮವರು ಇವರು ನಮ್ಮ ಸಮಾಜದವರು ಇವ್ ನಮ್ಮ ಸಮಾಜದ ಮುಖಂಡರುಗಳು ಅಂದ್ಕೊಂಡು ಏನು ನಾವು ನಮ್ಮ ಮುಗ್ಧತೆಯನ್ನು ನಮ್ಮ ಹುಚ್ಚು ಅಭಿಮಾನವನ್ನು ನಾವು ಪ್ರಾಮಾಣಿಕವಾಗಿ ಹಾಕದಂತ ಮತವನ್ನು ಯಾವ ರೀತಿ ಸದುಪಯೋಗ ಪಡಿಸ್ಕೊಂಡು ಇವತ್ತು ಜನಸಾಮಾನ್ಯರ ರಕ್ತ ಹೀರ್ತಾ ಇದ್ದಾರೆ ನಾವು ಕಟ್ಟುವಂಥ ತೆರಿಗೆಯಿಂದ ನಿರ್ಮಾಣ ಮಾಡಿದಂಥ ಈ ಟೋಲ್ಗೆ ಈ ರಸ್ತೆಗೆ ಇವತ್ತು ಟೋಲ್ ಸಂಗ್ರಹಣೆ ಮಾಡ್ತಿರ್ತಕ್ಕಂಥದ್ದು ಅಕ್ಷಮ ಅಪರಾಧ ಇದಕ್ಕೆ ಸಂಬಂಧಪಟ್ಟಂಗೆ ಕಳೆದ ಒಂದೂವರೆ ಏಳು ವರ್ಷಗಳ ಹಿಂದೆ ನಾವು ಉಗ್ರವಾಗಿ ಹೋರಾಟ ಮಾಡಿದ್ವಿ ಸ್ಥಳೀಯರು ಯಾರು ಸಹ ಜನಸಾಮಾನ್ಯರು ಯಾರು ಸಹ ಬೆಂಬಲ ವ್ಯಕ್ತಪಡಿಸ್ತಿ ಇರೋದ್ರಿಂದ ಇವತ್ತು ಈ ಒಂದು ಅಗಲದ ರೋಡೆಗೆ ನಮ್ಮ ನಾಳುವ ಈ ಜೆ ಸಿ ಬಿ ಮೂರೂ ಪಕ್ಷಗಳು ದರೋಡೆ ಅಗಲು ದರೋಡೆ ಇಳ್ದಿದ್ದಾರೆ ಅಗ್ಲು ದರೋಡೆಗೆ ಕಡಿವಾಣ ಹಾಕುವಂತ ಪ್ರಾಮಾಣಿಕ ಅಧಿಕಾರಿಗಳು ಇಲ್ಲ ಪ್ರಾಮಾಣಿಕ ಜನನಾಯಕರು ಇಲ್ಲದೆ ಇರೋದ್ರಿಂದ ಇವತ್ತು ನಾವು ನೀವೆಲ್ಲರೂ ತೆರಿಗೆ ಕಟ್ಟುವುದ್ರ ಮೂಲಕ ರೋಡ್ ಸುಂಕ ಕಟ್ಟುವುದ್ರ ಮೂಲಕ ಇವ್ರ ಮನೆ ಹಾಳಾಗ ಇವ್ರ ಮನೆ ಕೊಟ್ಟೋಗ ಇವ್ರ ಮನೆ ದೀಪ ತುಂಬೋಗ್ರಿಗೆ ನೋಡಿ ಯಾರಪ್ಪ ಸಂವಿಧಾನ ಪಥವಾಗಿ ರಾಜಕಾರಣ ಮಾಡ್ತಿರ್ತಕರು ಪಾರದರ್ಶಕ ಆಡಳಿತ ಮಾಡ್ತಾ ಬನ್ನಿ ಅಂಬೇಡ್ಕರ್ ಅವ್ರ ಹೆಸರು ಹೇಳ ಅಂತೇವರು ಬಸವಣ್ಣ ಅವ್ರ ಹೆಸರು ಹೇಳ ಅಂತವ್ರು ಮಹಾತ್ಮ ಗಾಂಧೀಜಿ ಅವ್ರ ಹೆಸರು ಹೇಳ ಅಂತ ಅಯೋಗ್ಯ ರಾಜಕಾರಣಿಗಳು ಇವತ್ತು ಈ ರೀತಿ ಜನರ ಅಗಲು ದರೋಡೆ ಮಾಡಿ ಈ ರೀತಿ ಟೋಲ್ ಸಂಗ್ರಹಣೆ ಮಾಡ್ತಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಏಜೆಂಟ್ಗಳು ನಿಮ್ ನಿಮ್ಮ ಏಜೆಂಟ್ಗಳು ನಿಮ್ ನಿಮಗೆ ಯಾರ್ಯಾರು ಬಟ್ಟೆ ಹೇಳಿದ್ದಾರೆ ಈ ಮೂರು ಜೆ ಸಿ ಬಿ ಪಕ್ಷಗಳ ಬಕೆಟ್ ಯಾರು ಜಾಸ್ತಿ ಹಿಡಿತಾರೆ ಅವ್ರಿಗೆ ಈ ರೀತಿ ಟೋಲ್ ಸಂಗ್ರಹಣ ಮಾಡಕ್ ಬಿಟ್ಟು ಅಗಲು ದರೋಡೆ ಮಾಡ್ತಿರತಕ್ಕಂಥ ಅಕ್ಷಮೆ ಅಪರಾಧ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದೇವೆ ಜೈ ಕನ್ನಡ ಅಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು ನೋಡಿ ನಮ್ಮನ್ ಬಿಟ್ಬಿಡ್ತಾರೆ ನಮ್ಮನ್ ಬಿಟ್ಬಿಡ್ತಾರೆ ನೀವೇನ್ ಮಾಡ್ತೀರಾ ನಾವು ಹೋರಾಟ ಮಾಡ್ತಾ ಇದೀವಿ ನಿಮಗೋಸ್ಕರ ನೀವ್ ಯಾರು ಬಂದು ಬೆಂಬಲ ಕೊಡದೇ ಇರೋದ್ರಿಂದ ಇವತ್ತು ಹಗಲದ ರೋಡೆಗೆ ನಮ್ಮ ಸರ್ಕಾರಗಳು ನಮ್ಮ ನಾಳುವ ಸರ್ಕಾರಗಳು ಇಳಿದಿದೆ ಅಂತ ನೇರವಾಗಿ ನನ್ನ ಮಾತನ್ನ ಈ ರೀತಿ ನೋವಿನಿಂದ ಹಂಚ್ಕೊಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು